Sastry's Kitchenಗೆ ಸ್ವಾಗತ. ಇವತ್ತು ನಾನು ಸಿಂಪಲ್ ಆಗಿ ಮಾಡುವಂಥ ಒಂದು ಹೆಲ್ದಿ ರೆಸಿಪಿ ಜೊತೆ ಬಂದಿದ್ದೀನಿ, ಕಟ್ಟು ಸಾರು. ಇದು ಸೊಪ್ಪು ಮತ್ತು ಬೇಳೆಯಿಂದ ಮಾಡೋ ಕಟ್ಟು ಸಾರು. ಇದು ತುಂಬಾ ಟೇಸ್ಟಿ ಇರುತ್ತೆ. ಜ್ವರ ನೆಗಡಿ ಆದಾಗ ಯಾವುದು ಟೇಸ್ಟ್ ಸಿಗ್ತಾಯಿಲ್ಲ ಅನ್ನೋವಾಗ ಈ ಥರ ಒಂದು ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡ್ಕೊಳ್ಳೋವಂಥ ರೆಸಿಪಿ ಇದು. ಇದು ಯಾವುದೇ ಥರ ಸೊಪ್ಪಲ್ಲಾದರೂ ಮಾಡ್ಕೋಬೋದು ಇದನ್ನು. ಬಟ್ ನಾನಿವತ್ತು ಇದನ್ನು ದಂಟಿನ ಸೊಪ್ಪಲ್ಲಿ ಮಾಡ್ತಾಯಿದ್ದೀನಿ. ದಂಟಿನ ಸೊಪ್ಪಿನ ಕಟ್ಟು ಸಾರು. ಬನ್ನಿ ಈ ರೆಸಿಪಿನ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಈ ಸೊಪ್ಪಿನ ಕಟ್ಟು ಸಾರು ಮಾಡೋದಕ್ಕೆ ಒಂದು ಮೀಡಿಯಮ್ ಸೈಜ್ ಕಟ್ಟಷ್ಟು ದಂಟಿನ ಸೊಪ್ಪು ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಣ್ಣಿಲ್ದಿರ ಚೆನ್ನಾಗಿ 4-5 ಸಲ ತೊಳ್ಕೊಂಡು ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇದರ ಜೊತೆಗೇನೆ ನಾನು 1 ಕಪ್ ಅಷ್ಟು ತೊಗರಿಬೇಳೆ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಹೊತ್ತು ನೀರಲ್ಲಿ ನೆನೆಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಮೆತ್ತಗಾಗುತ್ತೆ. ಈಗ ಈ ನೀರೆಲ್ಲ ಬಗ್ಗಿಸ್ಬಿಟ್ಟು ಮತ್ತೆ ಇದನ್ನು ಒಂದು 2 ಸಲ ತೊಳ್ಕೊಂಡು ಇದನ್ನು ಚೆನ್ನಾಗಿ ಒಂದು ಪ್ರೆಷರ್ ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಈ ತೊಳೆದಿರೋ ತೊಗರಿ ಬೇಳೆನ ಪ್ರೆಷರ್ ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇದಕ್ಕೆ 3 ಕಪ್ಪು ನೀರು ಹಾಕ್ಕೊಳ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನದ ಪುಡಿ, ಇದು 4 ಈ ಥರ ಹಣ್ಣಾಗಿರೋ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈ ಕಟ್ ತಗೊಂಡ್ಮೇಲೆ ಬೇಳೆ ಮತ್ತು ಸೊಪ್ಪನ್ನ ನಾನು ಇವತ್ತು ಪಪ್ಪು ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಈ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಹುಳಿ ಮಾಡ್ಕೊಳ್ಳೋಂಗಿದ್ರೆ ಇದನ್ನೇನು ಸ್ಕಿಪ್ ಮಾಡ್ಬೋದು. ಈಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಸೊಪ್ಪು ಸೇರಿಸ್ಕೊಳ್ತೀನಿ. ಈಗ ಇದ್ರ ಜೊತೆಗೇನೆ ಸೊಪ್ಪು ಒಂದು ಟೊಮೊಟೊ ಹಣ್ಣು ಸೇರಿಸ್ಕೊಳ್ಳೋಣ. ಅದು ವಿಡಿಯೋಲಿ ಸ್ಕಿಪ್ ಆಗಿದೆ ಟೊಮೊಟೊ ಹಣ್ಣು ಸೇರಿಸ್ಕೊಳ್ಳೋದು. ಸೊ ಈಗ ಇದನ್ನು 3 ವಿಸಿಲು ಪ್ರೆಷರ್ ಕುಕ್ ಮಾಡ್ಕೊಳ್ತೀನಿ. ಅದು ಪ್ರೆಷರ್ ಕುಕ್ ಆಗೋಷ್ಟರಲ್ಲಿ ಒಂದು ಚಿಕ್ಕ ನಿಂಬೆ ಹಣ್ಣಿನಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಳ್ಳೋಣ. ಈಗ ಇದು 3 ವಿಸಿಲು ಪ್ರೆಷರ್ ಕುಕ್ ಆಗಿದೆ. ಈಗ ಈ ಸೊಪ್ಪು ಮತ್ತು ಬೇಳೆನ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಟೊಮೊಟೊ ಹಣ್ಣನ್ನು ಪಕ್ಕಕ್ಕೆ ತೆಕ್ಕೊಂಬಿಟ್ಟು ಈ ಬೇಳೆ ಅದನ್ನು ಮಿಕ್ಸ್ ಬೇಳೆನೂ ಮತ್ತು ಸೊಪ್ಪು ಮಿಕ್ಸ್ ಮಾಡಿಕೊಂಡು ಆ ಕಟ್ಟನ್ನು ಮಾತ್ರ ಬಗ್ಸ್ಕೊಂಬಿಡೋಣ. ನಮಗೆ ಸಾರು ಮಾಡೋದಕ್ಕೆ ಎಷ್ಟು ಕಟ್ಟು ಬೇಕೋ ಅಷ್ಟನ್ನು ಇದರಲ್ಲಿ ಬಗ್ಗಿಸ್ಕೊಂಬಿಡೋಣ. ಈಗ ಕಟ್ಟು ಬಗ್ಗಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ನಿಧಾನಕ್ಕೆ ಬಗ್ಗಿಸ್ಕೋಬೇಕು, ಇಲ್ಲಾಂದರೆ ಎಲ್ಲ ವಾಪಸ್ ಇದಕ್ಕೆ ಬಿದ್ದುಬಿಡುತ್ತೆ. ಸೊ ನಾನು ಇಷ್ಟು ಕಟ್ಟು ತಗೊಂಡಿದ್ದೀನಿ ಸಾರು ಮಾಡೋದಕ್ಕೆ. ಮಿಕ್ಕಿದ್ದು ಬೇಳೆ ಮತ್ತು ಸೊಪ್ಪನ್ನ ಹುಳಿ ಅಥವಾ ಪಪ್ಪು ಮಾಡ್ಕೋಬೋದು. ಈಗ ಈ ಹುಣಸೆ ಹಣ್ಣಿನ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಿವುಚ್ಕೊಂಡು ಹುಣಸೆ ಹಣ್ಣಿನ ರಸ ತಗೊಳ್ಳೋಣ. ಈಗ ಈ ಹುಣಸೆ ಹಣ್ಣಿನ ರಸಕ್ಕೆ ನಾವು ಹುಣಸೆ ಹಣ್ಣಿನ ರಸಕ್ಕೆ 1 ಸ್ಪೂನಷ್ಟು ತಿಳಿ ಸಾರಿನ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋದಕ್ಕೆ ಬಿಡೋಣ. ಆ ರಸಂ ಕುದಿಯೋಷ್ಟರಲ್ಲಿ ಈ ಟೊಮೊಟೊ ಹಣ್ಣನ್ನು ಒಂದು ಮಿಕ್ಸಿ ಜಾರ್ಗೆ ತಗೊಂಡು ಅದನ್ನು ನುಣ್ಣಗೆ ರುಬ್ಕೊಳ್ಳೋಣ. ನೀರೇನು ಹಾಕ್ಕೊಳ್ಳೋದು ಬೇಡ. ಈ ರುಬ್ಬಿಟ್ಟಿರೋವಂಥ ಟೊಮೊಟೊ ಹಣ್ಣನ್ನು ಇದಕ್ಕೆ ಸೇರಿಸ್ಕೊಂಡು ಆ ಮಿಕ್ಸಿ ಜಾರ್ಗೂ ಸ್ವಲ್ಪ ನೀರು ಹಾಕ್ಕೊಂಡು ಆ ನೀರನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಒಂದು ಕುದಿ ಬರಲಿ. ಈ ಹುಣಸೆ ಹಣ್ಣಿನ ರಸದಲ್ಲಿ ಇದೆಲ್ಲ ಕುದಿಯೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ ಸಾರಿಗೆ. ಒಂದು 5 ನಿಮಿಷ ಇದು ಚೆನ್ನಾಗಿ ಕುದೀಲಿ, ಹಸಿ ವಾಸನೆ ಎಲ್ಲ ಹೋಗೋ ತನಕ. ಇದ್ರ ಜೊತೆಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದ್ಸಲ ಕುದಿಯೋದಕ್ಕೆ ಬಿಡೋಣ ಇದನ್ನು ಒಂದು 5 ನಿಮಿಷ. ಈಗ ನಾವು ತೆಗೆದಿಟ್ಕೊಂಡಿರೋವಂಥ ಕಟ್ಟನ್ನು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದು 5 ನಿಮಿಷ ಚೆನ್ನಾಗಿ ಕುದೀಲಿ. ಈಗ ಸ್ವಲ್ಪ ಒಂದು ಸೌಟಲ್ಲಿ ರಸಂ ತಗೊಂಡು ಇದಕ್ಕೆ ಸ್ವಲ್ಪ ಇಂಗು ಪುಡಿ ಹಾಕ್ಕೊಳ್ಳೋಣ. ಡೈರೆಕ್ಟಾಗಿ ಇಂಗು ಪುಡಿ ಹಾಕಿದ್ರೆ ಒಂದೊಂದು ಸಲ ಅದು ಉಂಡೆ ಕಟ್ಕೊಂಡ್ಬಿಡುತ್ತೆ, ಅದು ಒಂದೇ ಸಲ ಒಂದೇ ಕಡೆ ಇದ್ಬಿಡುತ್ತೆ ಇಂಗು, ಅವಾಗ ಟೇಸ್ಟ್ ಚೆನ್ನಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ಈ ಥರ ಸ್ವಲ್ಪ ರಸಂ ತಗೊಂಡು ಅದರಲ್ಲಿ ಇಂಗು ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರಸಂ ಜೊತೆ ಹಾಕ್ಕೊಂಡ್ರೆ ಅದು ಈವನ್ ಆಗಿ ಬೆರೆತಿರುತ್ತೆ ಮತ್ತು ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಇದನ್ನೆಲ್ಲ ಚೆನ್ನಾಗಿ ಒಂದ್ಸಲ ಕುದಿಸ್ಕೊಳ್ಳೋಣ. ಈಗ ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಈಗ ಬೇಕಾದರೆ ನೋಡಿಕೊಂಡು ಕನ್ಸಿಸ್ಟಿಗೆ ತಕ್ಕಂಗೆ ನೀರು ಸೇರಿಸ್ಕೋಬೋದು. ಸೊ ತಿಳಿ ಸಾರಿನ ಕಟ್ಟು ಸಾರು ರೆಡಿಯಾಗಿದೆ. ದಂಟಿನ ಸೊಪ್ಪಿನ ಕಟ್ಟು ಸಾರು ರೆಡಿಯಾಗಿದೆ. ನೀವು ಈ ಥರ ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅಂತ ನನಗೆ ಬರೀರಿ. Thank you for watching. Please subscribe to the channel. Thank you.